ಆ ದ್ರೋಣಾಚಾರ್ಯರನ್ನ ಯಾವ ಕಾಲಕ್ಕೂ ಯಾರಿಂದಲೂ ಗೆಲ್ಲುವುದಕ್ಕಾಗುವುದಿಲ್ಲ ಮಗನೇ.
ಹ. ಅಂದ್ರೆ ಯಾಕೆ?
ಯಾಕೆ ಹೇಳಿದೆ? ಉಭಯ ಕುಲ ಬಿಲ್ಭೋಜನಿದ್ದಾನೆ.
ಹೌದು.
ಶಾಪಾದಪಿ ಶರಾದಪಿ, ಶಾಪದಿಂದಲಾಗಲಿ ಅಥವಾ ಶರಪ್ರಯೋಗದಿಂದಲಾಗಲಿ ಯಾವುದನ್ನಾದರೂ ಸಾಧಿಸುವಂತಹ ವ್ಯಕ್ತಿತ್ವ ಮೇಲು ವರ್ತಿಸುವನಂತೆ.
ಹ್ಮ್. ಹ.
ಹೀಗಿರುವಾಗ ಇಂದಿನ ದಿನ ಕಲಶ ಸಂಭವನನ್ನ ಗೆಲ್ಲುವುದಕ್ಕೆ ಆ ಅಭವನಿಂದಲೂ ಸಾಧ್ಯವಾಗದ ಮಗನೇ, ಸಾಧ್ಯವಾಗದು.
ಹ. ಹ. ನಮ್ಮ ವಂಶ ಯಾವುದು? ಅಮ್ಮ ಅಮ್ಮ ಅಮ್ಮ, ನೀನು ಹೇಳಿದ ಮಾತೆಲ್ಲವೂ ಸರಿಯೇ ತಾಯಿ. ಮಗನೆಂಬ ಕಾರಣಕ್ಕಾಗಿ ವಾತ್ಸಲ್ಯದಿಂದ ನೀಯನ್ನನ್ನು ತಡೆಯುತ್ತಾ ಇರುವೆ. ಅಮ್ಮ, ಸ್ವಲ್ಪ ಆಲೋಚನೆ ಮಾಡಬೇಕಾದಂತ ಅನಿವಾರ್ಯತೆ ನಮಗಿದೆ ತಾಯಿ. ಯಾಕೆ? ನಾವು ಉದಿಸಿದಂತಹ ಕುಲ ಪಾರ್ಥಿವ ವಂಶ. ಪಾರ್ಥಿವ ವಂಶದಲ್ಲಿ ಜನಿಸಿದ ಮೇಲೆ ಸಮರ್ಥನೆನಿಸದೆ ಹೋದೆ ಅಂತ ಇದ್ರೆ ಅಮ್ಮ, ಈ ನೆಲೆಯಲ್ಲಿ ಕೀರ್ತಿಗಳಿರುವುದಕ್ಕೆ ಸಾಧ್ಯವೇ ತಾಯೇ? ಬಾಲ್ಯದಲ್ಲಿ ನೀನು ಆಡಿದೆಯಲ್ಲ, ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗಾಗಿ ಕಾನನವನ್ನು ಸೇರಿದ, ಅದೇ ರೀತಿ ವಂಶದ ಗೌರವವನ್ನು ಎತ್ತಿ ಹಿಡಿದ, ಅದೇ ರೀತಿ ಆಗಬೇಕು ತಾಯೆ. ರಾಮನಂತೆ ಬಾಳಬೇಕು ಅಂತ ಯೋಚಿಸಿದವ ಈ ಅಭಿಮನ್ಯು. ತಾಯೇ, ನಿಮ್ಮಲ್ಲಿ ಕೇಳುವುದು ಇಷ್ಟೇ, ವಂಶದ ಗೌರವ ಹಿರಿದು, ಕ್ಷತ್ರಿಯ ರಕ್ತದ ಉತ್ಸಾಹ ನನಗೆ ಹಿರಿದು. ಆದ್ದರಿಂದ ನನ್ನ ಉತ್ಸಾಹಕ್ಕೆ ತಣ್ಣೀರೆರಚುವ ಕೆಲಸ ಮಾಡಬೇಡಿ ತಾಯೆ, ಕರುಣಿಸಿ ತಾಯೆ. ನೀನು ನೀತಿಯಾದ ಮಾತಲ್ವೇ ತಾಯೇ?
ಅಲ್ಲ.
ಹೇಗಮ್ಮ?
ಹೋರಾಟಕ್ಕೆ ಅವಕಾಶ.
ಅಲ್ಲ ಮಗನೇ, ನೀತಿಯೆಲ್ಲ ಕೋಪದಿಂದು ನಿನ್ನೆಯ ದಿನವೂ ನಿನ್ನನ್ನು ನಾನು ಕಳುಹಿಸಿಕೊಟ್ಟವಳೆ.
ಹಾ ಹಾ ಸಂತೋಷದಿಂದ ಕಳುಹಿಸಿರುವೆ.
ಮೊನ್ನೆಯ ದಿನವೂ ನೀನು ಯುದ್ಧದಲ್ಲಿ ಪಾಲ್ಗೊಂಡವನೇ.
ಹಾ ಹಾ
ಹೆಚ್ಚೇಕೆ ಪಿತಾಮಹರಿಂದಲೇ ಭೀಷ್ಮಾಚಾರ್ಯರಿಂದಲೇ ಭಾರತ ರತ್ನ ಅಭಿಮನ್ಯು ಚಂದ್ರವಂಶವನ್ನು ಬೆಳಗುವುದಕ್ಕಾಗಿ ಹುಟ್ಟಿ ಬಂದವನು, ಸುಭದ್ರೆಯ ಗರ್ಭ ಸಂಜಾತ, ಈ ಹೆಗ್ಗಳಿಕೆಗೆ ಪಾತ್ರನಾದವನು ಮಗನೇ.
ಹಾ ಹ್ಮ್ ಹಾ ನಿಜವಮ್ಮ,
ಆ ಹೊತ್ತಿಗೆ ಸಂತೋಷವನ್ನು ಅನುಭವಿಸಿದವಳು ನಾನು.
ನೀ ನನ್ನನ್ನು ಬಾಚಿ ಹಿಡಿ ತಪ್ಪುವಾಗ ಆ ಸಂತೋಷ ಏನೆನ್ನುವುದು ನನಗೆ ಅರ್ಥವಾಗಿದೆ.
ಸಂಶಪ್ತಕರ ಕೂಡ ಯುದ್ಧವನ್ನ ಮಾಡುವುದಕ್ಕಾಗಿ ದಕ್ಷಿಣ ಮುಖದ ಕಡೆಗೆ ಮುಖ ಮಾಡಿದವರು ನಿನ್ನಯ್ಯ.
ಹೌದು,
ಅವರ ಅನುಪಸ್ಥಿತಿಯಲ್ಲಿ ಮಗನಾದ ನಿನ್ನನ್ನು ಒಬ್ಬನನ್ನೇ ಕಳುಹಿಸಿಕೊಡುವುದಕ್ಕೆ ನಾನು ಧೈರ್ಯ ಮಾಡುವುದಕ್ಕಾಗುವುದಿಲ್ಲ ಮಗನೇ.
ಯಾಕಾಗುವುದಿಲ್ಲ ತಾಯೇ?
ನನ್ನ ಮನಸ್ಸು, ನನ್ನ ಕರುಳು ಅದಕ್ಕೆ ಆಸ್ಪದವನ್ನು ಮಾಡಿಕೊಡುವುದಿಲ್ಲ.
ಹಾ ಹಾ ಅಮ್ಮ, ಮಗನ ಶೌರ್ಯ ಏನು, ಮಗನ ವೀರತನ ಏನೆನ್ನುವುದು ನಿನಗೆ ವೇದ್ಯವಲ್ವೇ ತಾಯೆ?
ಆ ವೇದ್ಯ.
ಎಳವೆಯಲ್ಲಿಯೇ ಕೆಲವೊಂದು ಕಥೆಗಳ ಮುಖೇನವಾಗಿ ನನ್ನಲ್ಲಿರುವ ಕ್ಷಾತ್ರ ತೇಜನ್ನು ಜಾಗೃತಗೊಳಿಸಿದವಳು ನೀನು. ಈಗ ನೀನು ಹೇಳಿದ ಮಾತಿನಲ್ಲಿ ಅಪನಂಬಿಕೆಯೇ ತಾಯೇ ನಿನಗೆ?
ನಿನ್ನಲ್ಲೇ ಕೇಳುತ್ತೇನೆ, ಈ ಮೊದಲು ಚಕ್ರವ್ಯೂಹವನ್ನು ಭೇದಿಸಿದ ಅನುಭವ ನಿನಗುಂಟೆ ಮಗನೇ?
ಏನಮ್ಮ? ಅನುಭವ ಇಲ್ಲ.
ಇಲ್ಲ.
ಹಾ
ಭೇದಿಸಬಲ್ಲೆ, ಭೇದಿಸ್ತೇನೆ ಅನ್ನೋ ವಿಶ್ವಾಸದಿಂದಲೇ ಹೊರಟು ನಿಂತಿರುವೆ.
ಹಾ ಹ್ಮ್ ತಾಯೇ, ಅನುಭವ ಎನ್ನುವುದು ಬರುವುದು ಹೇಗೆ? ನಾವು ಆ ಕಾರ್ಯದಲ್ಲಿ ಪ್ರವೃತ್ತರಾದರೆ. ಈ ತನಕ ಅವಕಾಶ ಸಿಗಲಿಲ್ಲ, ಈಗ ಸಿಕ್ಕಿದ ಅವಕಾಶವನ್ನು ಸದುಪಯೋಗ ಪಡಿಸುವುದೇ.
ಪರಿಣಾಮ ವಿಪರೀತವಾಗಿ ಒದಗಿ ಬಂತು ಅಂತಾರೆ ಸ್ವೀಕರಿಸುವುದಕ್ಕೆ ಧೈರ್ಯ ಮಾಡುವುದಕ್ಕೆ ಸಾಧ್ಯವೇ?
ಎದೆಯಲ್ಲಿ ಗಟ್ಟಿತನ ಇದೆ, ಗೆಲ್ತೇನೆನ್ನುವ ಅಚಲ ನಂಬಿಕೆ ಇದೆ ತಾಯೇ.
ಆ ಗಟ್ಟಿತನ ನನ್ನಲ್ಲಿ ಉಳಿದಿಲ್ಲ ಮಗನೇ. ಈ ತಾಯಿಗೊಂದು ಉಪಕಾರ ಮಾಡ್ತೀಯ?
ಅಮ್ಮ,
ಹಿಡಿದ ಕಟಾರಿಯಿಂದ ನನ್ನ ಕತ್ತನ್ನು ಕತ್ತರಿಸಿ ಹೋಗು ಮಗನೇ, ಕತ್ತರಿಸಿ ಹೋಗು.
ಹ
ತಡೆವರೇ ಎಲೆದಾಯ ಈ ಪರಿ ದುಡಿವರೇ ರಣವನ್ನು ಕಳುಹದೆ ಮರುವರೇ ನೀನೆಂದನ ಪ್ರೀತಿಯೋ ತಡೆವರೇ ಎಲೆದಾಯೇ.
ಅಮ್ಮ, ಅಮ್ಮ, ಎಂತಹ ಮಾತುಗಳನ್ನಾಡಿಬಿಟ್ಟೆ ತಾಯೇ, ಎಂತಹ ಮಾತುಗಳನ್ನಾಡಿಬಿಟ್ಟೆ.
ದೊಡ್ಡಪ್ಪನಿಂದ ಆಶೀರ್ವಾದವನ್ನು ಪಡೆದು ಬರುವಾಗ ನಾನು ಭಾವಿಸಿದ್ದು ನನ್ನ ತಾಯಿ ನನ್ನನ್ನು ಹರಸಿ ಕಳುಹಿಸ್ತಾಳೆ ಎನ್ನುವಂತಹ ಭರವಸೆಯೊಂದಿಗೆ. ಆದರೆ ನನ್ನ ಆಶಾ ಗೋಪುರವನ್ನೇ ನುಚ್ಚಿ ಹುಡಿ ಮಾಡಿದೆಯ ತಾಯೇ, ಹುಡಿ ಮಾಡಿದೆಯ. ಯುದ್ಧ ಕ್ಷೇತ್ರಕ್ಕೆ ನಾನು ಹೋಗಬೇಕು ಅಂತಾದ್ರೆ ಏನು ಮಾಡಬೇಕು? ನಿನ್ನ ಶಿರ ಇಲ್ಲ ತಾಯೇ, ನನ್ನ ಕೈಯಲ್ಲಿರುವಂತಹ ಖಡ್ಗ ಕಟುಕನ ಕೈಯ ಕರವಾಳ ಅಂತ ಭಾವಿಸಿದೀಯ. ಅವನಾದರೂ ಉದರ ಪೋಷಣೆಗಾಗಿ ಪ್ರಾಣಿಗಳ ಶಿರವನ್ನು ಕತ್ತರಿಸ್ತಾನೆ. ಆದರೆ ಗೆಲುವಿಗಾಗಿ ತಾಯಿಯ ತಲೆ ಆಡಬೇಡ ತಾಯೇ, ಆಡಬೇಡ. ಹಿಂದೆ ಭಾರ್ಗವ ರಾಮನಾದರೂ ತಾಯಿಯ ತಲೆಯನ್ನು ಕಡಿದು ಮತ್ತೆ ಬದುಕಿಸಿದ್ದಾನಂತೆ. ಅವನಂತೆ ನಾನು ಪರಶುರಾಮ ಅಲ್ಲ ತಾಯೆ, ಅವನಂತಹ ಶಕ್ತಿ ನನಗಿಲ್ಲ ತಾಯೆ. ನಾನು ಚಂದ್ರ ವಂಶದಲ್ಲಿ ಹುಟ್ಟಿದಂತಹ ಸುಭದ್ರಾನಂದನ, ಕ್ಷತ್ರಿಯ ಪಂಥಕ್ಕನುಗುಣವಾಗಿಯೇ ಹೋರಾಟ ಮಾಡುವೆನೇ ವಿನಃ ಕಡಿದವರನ್ನು ಬದುಕಿಸುವ ಚಾಕಚಕ್ಯತೆ ನನಗಿಲ್ಲ ತಾಯೆ. ಮಾತೃಹತ್ಯೆ ಅಮ್ಮ, ನನ್ನ ನಡೆಗೆ ತಡೆಯಾದೆಯಲ್ಲ ತಾಯೆ. ನೀನು ಯಾರು, ನಿನ್ನ ಯೋಗ್ಯತೆ ಏನೆನ್ನುವುದು ಆಲೋಚಿಸಬೇಡವೆ. ಯದುವಂಶವನ್ನೇ ಪಾವನಗೊಳಿಸುವುದಕ್ಕಾಗಿ ಜನ್ಮವನ್ನೆತ್ತಂತಹ ಬಲರಾಮ ಕೃಷ್ಣರ ಸಹೋದರಿ, ಮೂರು ಲೋಕ ಗಂಡ ನಿಲ್ಲಿಸುವಂತಹ ಪಾರ್ಥನ ಧರ್ಮ ಪತ್ನಿ ತಾಯೇ, ಇಷ್ಟೆಲ್ಲ ಯೋಗ್ಯತೆಯನ್ನು ಹೊಂದಿದ ನೀನಿಂದು ವೀರಮಗನನ್ನು ಕಳುಹಿಸುವುದಕ್ಕೆ ಹಿಂದೇಟು ಆಗ್ತಿ ಅಂತಾದ್ರೆ ಕಾರಣ ನಿನ್ನಲ್ಲಿರುವಂತಹ ಮಾತೃವಾತ್ಸಲ್ಯ. ಬೇಡ ತಾಯೆ, ಮಗನನ್ನು ತಡೆಯಬೇಡ ತಾಯೆ, ಕಳುಹಿಸಿಕೊಡು.
ಸುರಿವ ಕಂಬನಿಯನ್ನು ಸೆರಗಿಂದೊರಸಿ ಜನನಿಯ, ಸೆರಗಿಂದೊರಸಿ ಜನನಿಯ ಪಾದದ ಕೆಳಗು ಜನನಿಯ ಪಾದದ ಕೆಳಗು ಚಿರದೊಳಾರ್ಪ.
ಇಲ್ಲ ತಾಯೇ, ನಿನ್ನ ಕಣ್ಣಲ್ಲಿ ಕಣ್ಣ ನೀರು ಬರಕೂಡದು. ಪತಿವ್ರತ ಸ್ತ್ರೀಯ ಕಣ್ಣಲ್ಲಿ ಕಣ್ಣ ನೀರು ಈ ಭೂಮಿಗೆ ಸೋಕಿತು ಅಂತಾದ್ರೆ ಅಲ್ಲಿ ಬರಗಾಲ ಬರ್ತದೆಯಂತೆ. ಹೌದು ತಾಯಿ, ದ್ರೌಪದಿ ದೇವಿಯ ಕಣ್ಣ ನೀರಿನ ಫಲ ಕುರುಕ್ಷೇತ್ರ ರಣದಾರುಣಿ. ಆ ಯಜ್ಞ ಹೋಮದಲ್ಲೇ ಎಲ್ಲರೂ ಆಹುತಿಯನ್ನು ಹೊಂದುತ್ತಾ ಇದ್ದಾರೆ. ಇನ್ನು ಅಂತಹ ಪರಿಸ್ಥಿತಿ ಬರಕೂಡದು ತಾಯಿ. ಅಮ್ಮ, ನೀನು ಯಾಕಮ್ಮ ಅಳಬೇಕು? ನೀನು ಯಾಕಮ್ಮ ರೋಧಿಸಬೇಕು? ನಾನಿನ್ನು ಜೀವಂತವಾಗಿ ಇಲ್ಲೇ ಇದ್ದೇನಲ್ಲ, ಯಾಕೆ ಅಳ್ತೆ ಬಲ್ಲೆಯ? ಕುರುಕ್ಷೇತ್ರ ರಣದಲ್ಲಿ ಜಯವನ್ನು ಹೊಂದಿದ್ರ ಹಸ್ತಿನಾಪುರ ಎನ್ನುವುದು ಪಾಂಡವರಿಗೆ ದೊರೆಯುವುದು ತಾಯಿ, ಬಂದು ನೆರೆದವರಿಗಲ್ಲ. ನಿನ್ನೆಯ ದಿವಸ ಉತ್ತರ ಕುಮಾರ ತಮ್ಮನಾದಂತಹ ಶ್ವೇತ ಪ್ರಾಣವನ್ನೇ ಕಳೆದುಕೊಂಡ. ಆ ತಾಯಿಗೆ ವೇದನೆ ಇಲ್ವೇ ತಾಯೇ? ಬೇಡಮ್ಮ, ಅನೇಕ ವೀರಾದಿ ವೀರರು ತಮ್ಮ ಪ್ರಾಣವನ್ನೇ ಪಾಂಡವರಿಗಾಗಿ ಬಲಿ ಕೊಡ್ತಾ ಇದ್ದಾರೆ. ಅವರ ತಾಯಿಗೆ ವೇದನೆ ಇಲ್ಲವೇ? ಅವರಿಂದ ಕೊರಳಿಗೆ ಮಾಂಗಲ್ಯ ಬಂಧನ ಮಾಡಿದಂತಹ ಆ ಸ್ತ್ರೀಯರಿಗೆ ರೋದನ ಇಲ್ವೇ ತಾಯೇ? ಆ ಮಕ್ಕಳಿಗೆ ಅನಾಥ ಪ್ರಜ್ಞೆ ಇಲ್ವೇ ತಾಯೇ? ಇದೆಯಮ್ಮ, ಇದೆ. ಅವರೆಲ್ಲರೂ ಅದನ್ನೆಲ್ಲ ಅವಚಿ ಹಿಡಿದು ತಮ್ಮ ಮಕ್ಕಳನ್ನು, ಗಂಡನನ್ನು ಅಥವಾ ತಮ್ಮನನ್ನು ಯುದ್ಧ ಕ್ಷೇತ್ರಕ್ಕೆ ಕಳುಹಿಸಿದ್ದು ಯಾಕೆ? ಧರ್ಮರಾಯನಿಂದಲಾಗಿ ಈ ಹಸ್ತಿನಾವತಿ, ಈ ಆರ್ಯಾವರ್ತ ಮತ್ತೆ ರಾಮರಾಜ್ಯವಾಗುತ್ತದೆ ಎನ್ನುವಂತಹ ಕನಸನ್ನೇ ಹೊತ್ತು ಅವರೆಲ್ಲ ಕಳುಹಿಸಿದ್ದಾರೆ ತಾಯಿ. ಅಮ್ಮ, ಅಭಿಮನ್ಯು ಕುಮಾರನನ್ನು ನೀನು ಅರಮನೆಯೊಳಗೆ ಇರಿಸಿದೆ ಅಂತಾದ್ರೆ ನಾಳೆಯ ದಿವಸ ತೆಗಳುವುದು ಯಾರನ್ನು ಬಲ್ಲೆಯ ತಾಯೇ? ಸುಭದ್ರೆ ನಂದನನ್ನು ಉಳಿಸಿ ಅವನನ್ನು ರಣಯಾಡಿಯಾಗಿಸಿದಳು. ಬೇಕಾ ತಾಯಿ? ಇದು ಬೇಕಾ ತಾಯೇ? ಇಲ್ಲಮ್ಮ, ಇಲ್ಲ. ಎಳವಿಯಿಂದಲೇ ನೀನು ಬೋಧಿಸಿದ ಒಂದೊಂದು ಕಥೆಗಳು ನನ್ನ ಮನದಲ್ಲಿ ಹಾಗೆ ಅಚ್ಚು ಉಳಿದಿದೆ. ನನ್ನ ಅಜ್ಜನಾದಂತಹ ಭೀಷ್ಮರು ಗೈದ ಪ್ರತಾಪ, ಅವರು ಮಾಡಿದ ಪ್ರತಿಜ್ಞೆ, ಒಂದು ದಿವಸ ಅವರ ಕಥೆಯಾದರೆ ಬ್ರಾಹ್ಮಣನಾಗಿ ಹುಟ್ಟಿದರು ಕೈಯಲ್ಲಿ ಪರಶುವನ್ನು ಹಿಡಿದು ತಾಯಿಗೆ ಮಾಡಿದ ಅಪಮಾನಕ್ಕಾಗಿ ಕ್ಷತ್ರಿಯ ಕುಲವನ್ನೇ ನಾಶಗೈದ ಪರಶುಧರನ ಕತೆ. ಆ ಕತೆ ಎಲ್ಲವೂ ಅಭಿಮನ್ಯುವಿಗೆ ಸ್ಫೂರ್ತಿ ತಾಯಿ. ಇಲ್ಲ ಅಮ್ಮ, ಕೈ ಮುಗಿದು ಬೇಡ್ತೇನೆ, ನನಗೊಂದು ಅವಕಾಶ ಕೊಡು ತಾಯೆ, ನಾನೇನೆನ್ನುವುದನ್ನು ತೋರಿಸಿ ಬರ್ತೇನಮ್ಮ. ಅಮ್ಮ, ಒಂದು ವೀಳ್ಯ ಕೊಡು ತಾಯೆ.
ಇಲ್ಲ.
ಕೊಡ.
ಇಲ್ಲ ಮಗನೇ.
ಇಲ್ಲ, ಕಾಡಿದರು ಬೇಡಿದರು ನೀ ಆಶೀರ್ವಾದ ಮಾಡಲಾರೆ. ನೀ ಕಳುಹಿಸದೆ ಇದ್ರು ನಾನು ಹೋಗದೆ ನಿಲ್ಲುವ ಹಾಗಿಲ್ಲ. ಯಾಕೆ? ದೊಡ್ಡಯ್ಯನ ಮುಂದೆ ಪ್ರತಿಜ್ಞಾಬದ್ಧನಾಗಿ ಹೊರಟು ಬಂದವ. ಇಂದಿನ ದಿವಸ ರಣದಾರುಣಿಯಲ್ಲಿ ಕ್ಷತ್ರಿಯರ ರಕ್ತ ಭೂಮಿಗಿಳಿಸ್ತೇನೆ. ಅಷ್ಟೇ ಅಲ್ಲದೆ ಪಾರ್ಥನಂದನನ ವಿಕ್ರಮ ತೋರಿಸ್ತೇನೆ. ಹೊರಟು ಬಂದವನಿಗೆ ಸರಿಯಾದ ಸ್ಫೂರ್ತಿಯನ್ನು ನೀ ನೀಡದೇ ಇದ್ರೆ ಹೋಗದೆ ಉಳಿಯಲೇ, ಹೋಗದೆ ಉಳಿಯಲೇ.
ಹೋಗುದ ಬೇಡ.
ಹೋಗುತ್ತೆ, ಹೋಗುತ್ತೇನಮ್ಮ, ಹೋಗುತ್ತೇನೆ.
ಬೇಡ. ಬೇಡ. ಬೇಡ.
ನಿನ್ನ ಪಾದ ರಜವನ್ನೇ ಹಣೆಗೆ ತಿಲಕವನ್ನಾಗಿಸಿ ಮೂರು ಪ್ರದಕ್ಷಿಣೆ ಬಂದು ಅಭಿಮನ್ಯು ಕುಮಾರ ರಣಕ್ಷೇತ್ರಕ್ಕೆ ಹೊರಡ್ತೇನೆ ತಾಯೇ, ಹೊರಡ್ತೇನೆ.
ಬೇಡ ಮಗನೇ.
ಒಂದು ಆಶೀರ್ವಾದ ಮಾಡಮ್ಮ,
ಹೋಗಬೇಡ.
ಒಂದನುಮತಿ, ಒಂದನುಮತಿ.
ಬೇಡ ಮಗನೇ. ಬೇಡ ಅಭಿಮನ್ಯು, ಬೇಡ.
ಅಮ್ಮ, ಅಳಬೇಡ, ಮಗನನ್ನು ಕಳುಹಿಸು, ವೀರತನವ ತೋರಿಸುವೆ, ಪರಾಕ್ರಮವ ಮೆರೆಸುವೆ, ಆಶೀರ್ವಾದ ಕೊಡುತ್ತಾಯಿ. ಅಮ್ಮ, ನೀನು ಎಣಿಸಿದಂತೆಯೇ ಆಯಿತು ಅಂತಾದ್ರೆ ನಿನ್ನ ಮಗ ಚಂದ್ರನ ಪಕ್ಕದಲ್ಲಿರ್ತಾನೆ ನೋಡಿಕೊ.